Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ರಕ್ಷಿತಾ, ಪಟಾಕಿ ರಕ್ಷಿತಾ ಅಂತಲೇ ಹೇಳಬಹುದು, ರನ್ನರ್ ಆಗಿ ಹೊರಗೆ ಬಂದಿದ್ದಾರೆ. ತುಳುನಾಡಿನ ಜನತೆ ಕಾಯ್ತಾ ಇದ್ರು, ರಕ್ಷಿತಾ ಶೆಟ್ಟಿ ಗೆಲ್ಲಲೇಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ವೋಟ್ ಮಾಡಿ ಇವತ್ತು ರನ್ನರ್ ಮಾಡಿಬಿಟ್ಟಿದ್ದಾರೆ. ಇವತ್ತು ಅವರ ತ ಅಕ್ಕ ಇದ್ದಾರೆ, ಜೊತೆಗೆ ಸಾರಿ ತಂಗಿ ಇದ್ದಾರೆ, ಜೊತೆಗೆ ಅವರ ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ ನಾನು. ಅವರ ಆ, ತಂಗಿನ ಮಾತಾಡಿಸ್ತೀನಿ. ನಿಮ್ಮ ಹೆಸರು ಮೇಡಮ್?
ಅಕ್ಷತಾ ಶೆಟ್ಟಿ.
ಹೇಗನ್ನಿಸ್ತು ಬಿಗ್ ಬಾಸ್ ಮನೆಯಲ್ಲಿ ತನ್ನದೇ ಆದ ಶೈಲಿಡ್ ಗೊಬ್ಬುದು ನಿಮ್ಮೆಲ್ಲ ಪುದಾರ್ ಕೊಂತಿದ್ದೀರಿ, ಈಗ ಏತ್ ಖುಷಿ ಉಂಟು?
ಎಂಕ್ ಎಂಕ್ ಮಸ್ತ್ ಖುಷಿ ಆತನ್ ಪಂಡ ಅಲ್ಲಿ ಮಸ್ತ್ ಸ್ಟ್ರಗಲ್ ಮಲ್ತ್ ಬೈದೊಲ್ ಈಡೆ ಮುಟ. ತೋ ಎಂಕ್ ಅವು ಮಸ್ತ್ ಪ್ರೌಡ್ ಫೀಲ್ ಉಂಡು ಕಿ ಆಲ್ ಈತ್ ಕಷ್ಟಪಟ್ಟಿನ ಪಂದ್ ಈತ್ ಸಕ್ಸಸ್ಫುಲ್ ಆಂಡ್ ಪಂಡ ಅಚೀವ್ ಆಂಡ್ ಅಲ್ನ ಡ್ರೀಮ್. ಬೊಕ ಪೂರಾ ಜನಕುಲ್ನ ಆಲ್ ದಾದ ಅನ್ಪಿನ್ ಮನಸ್ ಗೆಂದಿಯೋಲು. ಅವು ಮಸ್ತ್ ಸೆಕೆಂಡ್ ಬತ್ತಿನಲ ಅಲೆಗ್ ಅವು ಬೇಜಾರಿಜ್ಜಿ. ಅಲ್ಲಿ ಪೂರ ಜನಕುಲ್ನ ಮನಸ್ ಗೆಂದಿಯೋಲು, ಅವೇ ಬಾರಿ ಮಲ್ಲ. ಬೊಕ ಪೂರ ಜನಕುಲು ಅಲೆಗ್ ಸಪೋರ್ಟ್ ಮಲ್ತೇರು, ಅವ್ಲ ಮಸ್ತ್ ಖುಷಿ ಆಂಡ್.
ಮಸ್ತ್ ಮಸ್ತ್ ಜನ ಪನ್ಪೆದಿರೆ ಅಕ್ಲೆಡ್ ಎಡ್ಡೆ ಕಾಸುಂಡು ಪೂರ ಪನ್ಪೆದಿರು, ರಕ್ಷಿತನ ಅಕ್ಲೆಡ್ ಎಡ್ಡೆ ಕಾಸುಂಡು, ಎಕನಾಮಿಕಲಿ ಮಸ್ತ್ ರಿಚ್ ಉಲ್ಲೆರಂದ್ ಅಂದ, ನಿಜನ ಅಂದ್?
ರಿಚ್ ಪಂಡ ಅಂಚ ರಿಚ್ ಅತ್. ಆಲ್ ಪಂಡ ಎಂಕುಲ್ ಪಂಡ ಏಪಲ್ಲ ಪ್ಯಾರೆಂಟ್ಸ್ ಡ ಒಂಜಿ ರೂಪಾಯಿಲ ಗೆತೊಂದುಜ. ಅವು ಪಂಡ ಅವು ಆಲೇ ಕಮಾದ್ ಆಲ್ ಅಲೆಗೆ ಅಂದ್ ಅಂದ್ ಆಲ್ ಆಲೇ ಕಮಾದ್ ದುಂಬುಡಿಂಚಿ ಆಲ್ ಟೆಂತ್ ಉಪ್ಪನಗಲ ಆಲ್ ದಾದೆ ಪನ್ಪಿನವು ಪಾರ್ಟ್ ಟೈಮ್ಗ್ ಪೋಂದಿತ್ತೋಲು. ಆಲ್ ಅಲ್ ಅಲೆಗಂದೆ ಕುಂಟು ಗೆತೊನುನು, ಆಲೆ ಪೂರ ಅಲ್ ಅಲ್ನ ಖರ್ಚಿ ತೂವೊನು, ಇಲ್ಲಾಡ್ ಒಂಜಿ ರೂಪಾಯಿಲ ಗೆತೊನೊಂದಿತ್ತುಜೋಲು. ಬೊಕ ಅವ್ವೇ ಸ್ಟ್ರಗಲ್ ಬತ್ತದ್ ಬತ್ತದ್ ಆಲ್ ಯೂಟ್ಯೂಬರ ಸ್ಟಾರ್ಟ್ ಮಲ್ತೋಲು. ಯೂಟ್ಯೂಬ್ ಸ್ಟಾರ್ಟ್ ಆಯಿನ ಬೊಕ್ಕ ಅಲೆಗ್ ಏರ್ಲ ಸಪೋರ್ಟ್ ಮಲ್ದಿತ್ತುಜೆರ್. ಸ್ಟಾರ್ಟಿಂಗ್ ಏರ್ಲ ಮಲ್ದಿತ್ತುಜೆರ್. ಆಲ್ ಇಜ್ಜಿಂಡಲ ಆಲ್ ಪಂಡ ಅಲೆಗ್ ಹಠ ಇತ್ತುಂಡು ಕಿ ಎಂಕ್ ಮಲ್ಪೋಡೆ ಮಲ್ಪೋಡೆ ಪಂದ್. ಆಲ್ ಈತ್ ಎದುರು ಮುಟ್ಟ ಬತ್ತೋಲ್. ತೋ ಎಂಕ್ ಅವು ಮಸ್ತ್ ಅಲೆಡ ಪ್ರೌಡ್ ಉಂಡು.
ಓಕೆ, ಇಲ್ಲಿನ ಮಿತ್ತು ಮಸ್ತ್ ಮೋಕೆ ಉಂಡಲೆಗ್ ಮದಿಮೆಗೆ ಮ್ಯಾಪಲ ಎಂಚ?
ಇಜ್ಜಿ, ಅಲ್ ಅಂಚದಲ್ಲ ಅಲ್ಲ ಇಂಟೆನ್ಷನ್ ಇಜ್ಜಿ. ಅಲ್ ಪಂಡ ಬೆಸ್ಟ್ ಫ್ರೆಂಡ್ಸ್ ಅಗುಲು, ಅವು ಪೂರ ಅನ್ನ ಮಂಡೆಡ್ ಇಜ್ಜಿ ಕಿ ಮದ್ಮೆ ಅದೇ.
ಓಕೆ, ದಾದ ಪನ್ಪರ್ ಫೈನಲಿ?
ಫೈನಲಿ
ದಾದ ಮೀನ್ಸ್ ಈ ಪ್ರೀತಿ ಕರ್ನಾಟಕದ ಜನತೆ.
ಹಾ, ಎಂಕ್ ಬಾರಿ ಖುಷಿ ಆಂಡ್ ಪೂರ ಜನಕುಲಲ್ನ ಸಪೋರ್ಟ್ ಮಲ್ತಿನೈಕ್, ಈತ್ ಪ್ರೀತಿ ಕೊರ್ಪಿನೈಕ್. ಪಂಡ ಯಾನ್ ಎಕ್ಸ್ಪೆಕ್ಟ್ಲ ಮಲ್ದಿತ್ತು ಆತ್ ಪ್ರೀತಿ ಕೊರ್ಪೇರ್, ಮಸ್ತ್ ಪ್ರೀತಿ ಕೊರಿಯರ್ ಅಲೆಗ್. ತೋ ಅವೇ ಆತೆ ಎಂಕ್ ಬಾರಿ ಮಲ್ಲ ಪಂಡ thank you so much ಅಲೆಗ್ ಸಪೋರ್ಟ್ ಮಲ್ಪರೆ, ಈತ್ ಪ್ರೀತಿ ಕೊರ್ರೆ.
ಕಾಸು ದಾದ ಅನ್ಪರ್?
ಕಾಸು ಅಲ್ಲ.
ಓಕೆ.
ಇರುವ ಏತ್ ಪಾಡೋಲ್ಲ.
ಪೆತ್ತ ಪೆತ್ತ ತುಂಬ.
ಇಜ್ಜಿ, ಪೆತ್ತ ಗೆತ್ತೊನೋಲ್ ಬಂದಿತ್ತು ಸ್ಟೇಜ್.
ಹಸು ಹಸು ತಗೊಳ್ತಾರಂತೆ ಬಿಗ್ ಬಾಸ್ ಮನೆಯಲ್ಲಿ ರನ್ನರಲ್ಲಿ ಗೆದ್ದ ದುಡ್ಡಲ್ಲಿ ರಕ್ಷಿತಾ ಅವರು. Thank you so much madam.
Yes, obviously ತುಂಬ ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ನಾವು
Okay okay okay
S, obviously ತುಂಬ ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ನಮ್ಮ ಸರ್ಕಲಲ್ಲಿ ಯೂಶ್ವಲಿ ನಾನು ಆ, ರಕ್ಷಿತಾ ಜೊತೆ ಸುತ್ತಾಡ್ತಿರ್ಬೇಕಾದ್ರೆ ಅಥವಾ ವ್ಲಾಗ್ಸಲ್ಲೆಲ್ಲ ಬರಬೇಕಾದ್ರೆ ಕೆಲವೊಂದು ಜನ ನಮ್ಮ ಔಟರ್ ಸರ್ಕಲ್ ಕಾಲ್ ಮಾಡಿ ನನಗೆ ಹೇಳ್ತಿದ್ರು, ನೀನು ಯಾಕೆ ಅವಳ ಜೊತೆ ಸುತ್ತಾಡ್ತೀಯ, ಅವಳು ಟ್ರಾಲ್ ಆಗ್ತಾಳೆ, ಹಾಗೆ ಹೀಗೆ ಅಂತ. ಬಟ್ ಇವತ್ತು ಅಂಥ ಜನನೇ ಅವಳಿಗೆ I mean vote ಮಾಡಿ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇಲ್ಲೇ ಅವಳು ಗೆದ್ದಿದ್ದಾಳೆ, ಅದಕ್ಕಿಂತ ಮುಂಚೆ ಏನಿಲ್ಲ, ಅದ್- ಅದಕ್ಕಿಂತ ಮೇಲೆ ನಾನು ಏನು ಹೇಳಬೇಕು ಅಂತ ಹೇಳ ಇಲ್ಲ. ಸೊ ಈ ರನ್ನರ್ ಅಪ್ ಅನ್ನೋದು, ಫಸ್ಟ್ ರನ್ನರ್ ಅಪ್ ಅನ್ನೋದು ಆ, ಒಂದು I think ಒಂದು ಪಟ್ಟ ಅಂತ ಆದರೆ ಅವಳು ಅದ್ರ ಮೇಲೆ ಆ್ಯಕ್ಚುಲಿ ಅವಳ ವ್ಯಕ್ತಿತ್ವದಲ್ಲಿ ಗೆದ್ದಾಗಿದೆ ಅದು. ಆ್ಯಂಡ್ ಒನ್ಸ್ ಅಗೇನ್ ಎಲ್ಲ ಕರ್ನಾಟಕ ಜನತೆಗೆ ನಾನು ಹೇಳೋದಂದ್ರೆ, ಅವಳನ್ನ ಮನೆ ಮಗಳ ಥರ ಟ್ರೀಟ್ ಮಾಡಿದ್ದೀರಾ ಆ್ಯಂಡ್ ಇಷ್ಟೊಂದು ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಈ ಪ್ರೀತಿಗೆ ನಾವು ಯಾವತ್ತೂ ಆಭಾರಿ ಅಂತ ಹೇಳ್ತಾ, yes, that's it.
Okay sir, ನೀವೇನು ಹೇಳ್ತೀರಾ?
ಎಸ್, ಅದೇ ನಮಗೆ ತುಂಬ ಪ್ರೌಡ್ ಫೀಲ್ ಆಗ್ತಾ ಉಂಟು. ನಮಗೆ ನಮ್ಗೆ ನಂಬಿಕೆನೇ ಆಗ್ತಾ ಇಲ್ಲ ರಕ್ಷಿತಾದು. ಅದೇ ಅವಳು ಟ್ರೋಫಿಯಿಂದ ಮುಂಚೆ ಅವಳು ಮುಂಚೆನೇ ಎಲ್ಲರ ಮನಸ್ಸು ಅವಳು ಗೆದ್ದಾಗಿದೆ ಆಲ್ರೆಡಿ.